ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಯ್ ಗೆಳೆಯರೇ, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಆಲ್ರೆಡಿ ನಿಮಗೆ ಟೈಟಲ್ ನೋಡ್ತಾರೆ ಗೊತ್ತಾಗಿರುತ್ತೆ. ಏನಪ್ಪ ಟೈಟ್ಲ್ ಅಂದರೆ, ಈ ಜಾತಕದಲ್ಲಿ ಅಂದರೆ ಒಂದು ಗಂಡಿನ ಜಾತಕ ಇದು. ತುಂಬ ಶ್ರೀಮಂತವಾದ ವ್ಯಕ್ತಿ, ತುಂಬ ದುಡಿಮೆಯಲ್ಲಿ ತುಂಬ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ. ಎಷ್ಟೇ ಆಸ್ತಿ ಸಂಪಾದನೆ ಮಾಡಿದ್ರು ಭೂಮಿ ವಿಚಾರದಲ್ಲಿ ಮಾತ್ರ ಹೇಳ್ತಾರೆ ನಾನು ಇದನ್ನ. ತುಂಬ ಒಂದೊಳ್ಳೆ ಮನೆ, ಬಂಗ್ಲೆ, ಭೂಮಿ ಎಲ್ಲ ಸಂಪಾದನೆ ಮಾಡಿದ್ದಾರೆ, ಸೈಟು ಎಲ್ಲ. ಆದರೆ ಇದನ್ನ ಸಮಸ್ಯೆ ಏನಾಗಿದೆ ಅಂದರೆ, ಎಷ್ಟೇ ಭೂಮಿ ಸಂಜೆ ಸಂಪಾದನೆ ಮಾಡಿದ್ರು, ಎಷ್ಟೇ ಮನೆ ಆಸ್ತಿ ಎಲ್ಲ ಸಂಪಾದನೆ ಮಾಡಿದ್ರು, ಭೂಮಿಗೆ ಮತ್ತು ಮನೆಗೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರದಲ್ಲೂ ತುಂಬ ಕೋರ್ಟು ಕೇಸು, ಗಲಾಟೆಗಳಾಗೋದು, ಅಡಚಣೆ ಆಗೋದು, ದುಡ್ಡು ತುಂಬ ದುಡ್ಡು ತುಂಬ ಲಾಸ್ ಆಗೋದು, ಈ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಯಾಕೆ ಏನಾಗಿದೆ ಸಮಸ್ಯೆ ಜಾತಕದಲ್ಲಿ ಅಂತ ನಾವು ಪರಿಷ್ಕಾರ ನೋಡಿದಾಗ, ಈ ವ್ಯಕ್ತಿಗೆ ಭೂಮಿ ಅನ್ನೋದು ಮತ್ತೆ ಮನೆ, ಸೈಟು, ವಾಹನ ಅನ್ನೋದು ಯಾವ ಹೆಸರಲ್ಲಿ ಆಗಿ ಬರ್ತಾ ಇಲ್ಲ, ಒಂದು ದೋಷ ಇದೆ, ಶಾಪ ಇದೆ. ಹಾಗಾಗಿ ಅದೊಂದು ಜಾತಕ ತಿಳ್ಕೊಂಡಿದ ತಕ್ಷಣನೇ ನೆಕ್ಸ್ಟ್ ವೀಕೆ ತನ್ನೆಲ್ಲ ಮನೆ, ಆಸ್ತಿ, ಸೈಟು ಎಲ್ಲ ಹೆಸರು ಎಲ್ಲವನ್ನು ಅವ್ರ ಹೆಂಡತಿ ಹೆಸರಿಗೆ ವರ್ಗಾವಣೆ ಮಾಡ್ತಾನೆ. ಯಾಕಂದರೆ ಜಾತಕದಲ್ಲಿ ಅವ್ರ ಹೆಂಡತಿಯ ಒಂದು ಆ ಒಂದು ಯೋಗಕ್ಕೆ ತುಂಬ ಸೂಕ್ತವಾಗಿ ತುಂಬ ಶುಭ ಯೋಗದಲ್ಲಿದೆ. ಅದು ಯಾವ ರೀತಿ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನೋಡಿ, ಒಂದು ವ್ಯಕ್ತಿಯ ನಾವು ಆಸ್ತಿ, ಭೂಮಿ ಅಥವಾ ಮನೆ, ಸೈಟು, ಕಾರು, ವಾಹನ ಇವೆಲ್ಲವುಗಳನ್ನು ನೋಡ್ತೀವಂದರೆ ಜಾತಕದಲ್ಲಿ ನಾಲ್ಕನೇ ಭಾವ ನೋಡಬೇಕು. ಇದು ನಾಲ್ಕನೇ ಭಾವ. ಈ ನಾಲ್ಕನೇ ಭಾವದಲ್ಲಿ ಭಾವಾಧಿಪತಿ ಎಲ್ಲಿದೆ, ಭಾವದಲ್ಲಿ ಯಾವ ಗ್ರಹಗಳು ಬಂದು ಕೂತಿದೆ, ಈ ಭಾವಕ್ಕೆ ಯಾವ ದೃಷ್ಟಿ ಇದೆ ಅಂತ ನೋಡಬೇಕು. ಹಾಗಾಗಿ ಇದನ್ನ ನೋಡಿದಾಗ ನಾವು ಮತ್ತೆ ಲಗ್ನಾಧಿಪತಿ ಎಲ್ಲಿದ್ದಾನೆ ಅಂತ ನೋಡ್ಕೋಬೇಕು ನಾವು. ಇದು ನೋಡ್ಕೊಂಡಾಗ ನಮಗೆಲ್ಲ ಸಿಕ್ಬಿಡುತ್ತೆ. ಮತ್ತೆ ಕುಜನ ಪರಿಸ್ಥಿತಿ ಹೇಗಿದೆ ಅಂತ ನೋಡ್ಕೋಬೇಕು ನಾವು. ಅಂಶಕುಂಡಲಿ ಅಷ್ಟೇ, ಅಂಶಕುಂಡಲಿನೂ ಅದರಲ್ಲೂ ಸಹ ಅಂಶಕುಂಡಲಿಯಲ್ಲಿ ಕುಜ ಹೇಗಿದ್ದಾನೆ, ಮತ್ತೆ ನಾಲ್ಕನೇ ಮನೆಯ ಪರಿಸ್ಥಿತಿ ಹೇಗಿದೆ, ಈ ಒಂದು ಭಾವಕುಂಡಲಿಗೆ ಅಂಶಕುಂಡಲಿಯಲ್ಲಿ ಆ ನಾಲ್ಕನೇ ಮನೆ ಅಧಿಪತಿ ಮಿತ್ರತ್ವ ಇದೆಯಾ, ಶತ್ರುತ್ವ ಇದೆಯಾ ಅವೆಲ್ಲ ನೋಡ್ಕೋಬೇಕು ನಾವು. ಜಸ್ಟ್ ನಾನು ಅಂಶ ಭಾವಕುಂಡಲಿ ಮಾತ್ರ ತಿಳಿಸ್ಕೊಡ್ತೀನಿ ನೋಡಿ. ಇದು ಮಕರ ಲಗ್ನ, ಲಗ್ನಾಧಿಪತಿ ಶನಿ ಬಂದು ಜಾತಕದಲ್ಲಿ ಹತ್ತರಲ್ಲಿ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ. ಶನಿ ತುಲಾ ರಾಶಿಯಲ್ಲಿ ಉಚ್ಚನಾಗ್ತಾನೆ. ನೋಡಿ, ಈ ರಾಶಿಯಲ್ಲಿ ತುಲಾ ರಾಶಿಯಲ್ಲಿ ಶನಿ ಯಾವತ್ತು ಉಚ್ಚನಾಗ್ತಾನೆ. ನೋಡಿ, ಇವ್ರಿಗೂ ಅಷ್ಟೇ ಕರ್ಮ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ಆ ಈ ಜಾತಕದ ಪ್ರಕಾರ ಈ ವ್ಯಕ್ತಿ ಕೆಲಸ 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 ಅಂತ ಟ್ವೆಂಟಿ ಫೋರ್ ಅವರ್ ತುಂಬಾ ಉನ್ನತವಾದ ಉದ್ಯೋಗ ಮಾಡ್ತಾರೆ, ಆ ತುಂಬಾ ದುಡ್ಡು ಸಂಪಾದನೆ ಮಾಡ್ತಾರೆ. ತಕ್ಕಾಗೆ ಬೇಜಾನ್ ಸಿಕ್ಕಾಪಟ್ಟೆ ಆಸ್ತಿ ಮಾಡಿದ್ದಾರೆ, ಮನೆ ಸೈಟ್ಗಳೆಲ್ಲ ಬೇಜಾನ್ ಮಾಡಿದ್ದಾರೆ, ಆ ಕಾರು ಎಲ್ಲ ತಗೋ ಕಾರು ಬಂಗ್ಲೆಲ್ಲ ಇದೆ. ಅದರ ಸಮಸ್ಯೆ ಏನಾಗಿದೆ ಅಂದ್ರೆ, ಆ ಒಂದು ಏನು ಆಸ್ತಿ ಎಲ್ಲ ಮಾಡಿದ್ದಾರೆ, ಸುಮಾರು ಒಂದು ಮೂರ್ನಾಲ್ಕು ಜ ಎಕರೆ ಜಮೀನು, ಸೈಟು, ಮನೆಲ್ಲ ಏನು ಮಾಡಿದ್ದಾರೆ, ಒಂದೆರಡು ಎಕರೆ ಜಮೀನಿಗೆ ಕೇಸ್ ಬಿದ್ದಿದೆ. ಒಂದು ಮನೆಗಂತೂ ತುಂಬಾ ತುಂಬಾ ಗಲಾಟೆಯಾಗಿ ಕೋರ್ಟ್ ಕೇಸ್ ಕಚೇರಿಯಾಗಿ ಅದು ತುಂಬಾ ಒಂದು ದೊಡ್ಡ ವಿಚಾರಕ್ಕೆ ಹೊರಟೋಗಿದೆ. ಹಾಗಾಗಿ ಭೂಮಿ ವಿಚಾರಕ್ಕೆ ಬಂದ್ರೆ, ಮನೆ ವಿಚಾರಕ್ಕೆ ಬಂದ್ರೆ ಈ ತರ ಯಾವಾಗಲೂ ಕೋರ್ಟು ಕೇಸು ಕಚೇರಿ ಆ ಥರ ಒಂದು ಶತ್ರುತ್ವ ಕಾಡ್ತಾನೆ ಇದೆ ಅವ್ರಿಗೆ. ಅದು ಯಾಕಂದ್ರೆ ಜಾತಕ ನೋಡಿದಾಗ ಸಮಸ್ಯೆ ಏನಾಗಿದೆ ಅಂದ್ರೆ ನೋಡಿ, ಇಲ್ಲಿ ಆ ನಾಲ್ಕನೇ ಮನೆ ಅಧಿಪತಿ ಕುಜ, ನಾಲ್ಕನೇ ಮನೆಯ ಅಧಿಪತಿ ಕುಜ ಇಲ್ಲಿ ಹನ್ನೆರಡರಲ್ಲಿ ಬಂದು ಕೂತಿದ್ದಾನೆ ರಾಹು ಜೊತೆ, ಶತ್ರು ಜೊತೆ. ನಾಲ್ಕನೇ ಮನೆ ಅಂದ್ರೆ ಸ್ವಂತ ಮನೆ, ಸೈಟು, ಭೂಮಿ, ಕಾರು, ಮಾತೃ, ತಾಯಿ ಎಲ್ಲ ಬರ್ತದೆ. ನಾವು ತಗೊಂತೀವಲ್ಲ ಲ್ಯಾಂಡು, ಆ ಲ್ಯಾಂಡು ಜಮೀನೆಲ್ಲ ನಾಲ್ಕನೇ ಮನೆ ಬರುತ್ತೆ. ಮತ್ತೆ ಆ ಕಾರಕ ಅಧಿಪತಿ ಗ್ರಹ ಯಾವ್ದು ಬರುತ್ತೆ ಅಂದ್ರೆ ಕುಜನ ಬರ್ತಾನೆ. ಕುಜ ಭೂಮಿ ಭೂಮಿ ಕಾರಕ ಗ್ರಹ ಆತ. ಸೊ ಇಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಆದಂತ ಕುಜ ಆ ನೋಡಿ ಹನ್ನೆರಡನೇ ಮನೆಯಲ್ಲಿ ಶತ್ರು ಜೊತೆ, ಆರನೇ ಹನ್ನೆರಡರಲ್ಲಿ ರಾಹು ಜೊತೆ ಇರೋದ್ರಿಂದ ಆಟೋಮೆಟಿಕ್ ಆಗಿ ನಾಲ್ಕನೇ ಮನೆಗೆ ಸಂಬಂಧಪಟ್ಟಿದ್ದ ಎಲ್ಲಾ ವಸ್ತುಗಳು, ಎಲ್ಲಾ ವಿಚಾರಗಳಿಗೂ ಶತ್ರುತ್ವ ಉಂಟಾಗುತ್ತೆ, ಕಲಬಿಲೆ ಉಂಟಾಗುತ್ತೆ, ಕಿರಿಕಿರಿ ಸಮಸ್ಯೆ ಉಂಟಾಗುತ್ತೆ. ಅದ್ರಲ್ಲಿ ರಾಹು ಇರೋದ್ರಿಂದ ಹನ್ನೆರಡಕ್ಕೆ ಬಂದಿರೋದ್ರಿಂದ ಲಾಸ್ ಆಗುತ್ತೆ, ವ್ಯಯ ಆಗುತ್ತೆ, ಕಳ್ಕೊ ಚಾನ್ಸ್ ಕಳ್ಕೊಳ್ಳೋಂತಕ್ಕಂಥ ಚಾನ್ಸಸ್ ಇರುತ್ತೆ. ಇವ್ರಿಗೆ ಅದೇ ಆಗಿರೋದು. ಆದ್ರೆ ನೀವು ಬುಧಾದಿತ್ಯ ಯೋಗ ಇದೆಯಲ್ಲ, ರವಿ ಬುಧ ನಾಲ್ಕರಲ್ಲಿ ಕೇಂದ್ರ ಸ್ಥಾನ ಒಳ್ಳೇದಲ್ಲ ಅಂದ್ರೆ ಒಳ್ಳೇದಲ್ಲ. ಯಾಕೆ ಅಂದ್ರೆ ಇಲ್ಲಿ ಬುಧ ಬಂದು ಆರನೇ ಮನೆ ಅಧಿಪತಿಯಾಗಿದ್ದಾನೆ. ಮೇಷರಾಶಿ ಬುಧನಿಗೆ ಶತ್ರು ಮನೆ. ಇಲ್ಲಿ ಬುಧ ಬಂದು ಕನ್ಯಾ ಮಿಥುನ ರಾಶಿಗೆ ಅಧಿಪತಿ, ಮಿಥುನ ಆರನೇ ಮನೆ ಆಗಿರುತ್ತೆ, ಶತ್ರು ಮನೆ ಇದು. ಶತ್ರು ಆದಂತ ಬುಧ ನಾಲ್ಕನೇ ಮನೆಯಲ್ಲಿ ಬಂದು ಕೂತಿರೋದ್ರಿಂದ ಒಬ್ಬ ಶತ್ರುನು, ಇವರ ಶತ್ರು ಅಕ್ಕಪಕ್ಕ ಶತ್ರುನು ಈ ಒಂದು ಇವರ ಒಂದು ಆಸ್ತಿಗೆ, ಇವರ ಒಂದು ಮನೆಗೆ, ಇವರ ಒಂದು ಸೈಟ್ಗೆ ಶತ್ರುತ್ವ ಆಗಿದ್ದಾರೆ, ಕೇಸ್ ಹಾಕಿದ್ದಾರೆ, ಇವರು ಬಂದು ಇವ್ರನ್ನ ಇವ್ರ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾರೆ. ಮತ್ತೆ ರವಿ ನೋಡಿ, ರವಿ ಇಲ್ಲಿದಾನ ನೋಡಿ ನೋಡಿ ರವಿ ಅಷ್ಟಮಾಧಿಪತಿಯಾಗಿ ಎಂಟು ಮರಣ ಸ್ಥಾನ, ಬಂಧನ ಸ್ಥಾನ, ಇದು ಆಯುಷ್ಯ ಸ್ಥಾನಾಧಿಪತಿ, ಭಯ ಭೀತಿ ಸ್ಥಾನಾಧಿಪತಿ ಆದಂಥದ್ದು ರವಿ ಬಂದು ನಾಲ್ಕರಲ್ಲಿರೋದ್ರಿಂದ ಈ ನಾಲ್ಕಕ್ಕೆ ಕಾಟ ಕೊಡ್ತಾನೆ. ಇಲ್ಲಿ ಒಬ್ಬ ಶತ್ರು ಸ್ಥಾನಾಧಿಪತಿ, ಇಲ್ಲಿ ಒಬ್ಬ ಮರಣ ಸ್ಥಾನಾಧಿಪತಿ, ಇಬ್ರು ಬಂದು ಇಬ್ರು ದುಸ್ಥಾನಗಳ ಅಧಿಪತಿಗಳು. ಇವರು ಕೆಟ್ಟ ಸ್ಥಾನಗಳಿಗೆ ಅಧಿಪತಿಗಳಾದಂಥ ಇವರಿಬ್ರು ನಾಲ್ಕರಲ್ಲಿ ಬಂದಿರೋದಕ್ಕೋಸ್ಕರ ಇವರಿಗೆ ಇವರ ಮನೆ ವಿಚಾರಕ್ಕೆ, ಇವರ ಭೂಮಿ ವಿಚಾರಕ್ಕೆ, ಇವರ ಗಾಡಿ ವಿಚಾರಕ್ಕಾಗ್ಲಿ, ಅಥವಾ ತಾಯಿ ಆರೋಗ್ಯದ ವಿಚಾರದಲ್ಲಾಗ್ಲಿ ತುಂಬಾ ತೊಂದರೆ ಅನುಭವಿಸ್ತಾರೆ. ಕೇಸು, ಕೋರ್ಟು, ಕಚೇರಿ, ಗಲಾಟೆ, ಹೊಡೆದಾಟ ಅಂತೆಲ್ಲ ಆಗುತ್ತೆ, ಆಲ್ರೆಡಿ ಆಗ್ತಾ ಇದೆ ಈ ವಿಚಾರ. ಅದಕ್ಕಾಗಿ ಇವರ ಜಾತಕದಲ್ಲಿ ಇವರು ಅದನ್ನು ಉಳಿಸ್ಕೊಳ್ಳೋ ಯೋಗನೇ ಇಲ್ಲದ ಕಾರಣ ಏನು ಮಾಡುವಂತ ಪರಿಹಾರ ಹುಡುಕಿದಾಗ ಇವರ ಹೆಂಡತಿ ಅಂದ್ರೆ ಈ ಲಗ್ನ ಮಕರ ಲಗ್ನಕ್ಕೆ ಏಳನೇ ಮನೆ ಇವ್ರ ಹೆಂಡತಿ ಮನೆ ನೋಡಿ, ಇದು ಕಟಕ ರಾಶಿ. ಈ ಕಟಕ ರಾಶಿ ಏಳನೇ ಮನೆ ಇವ್ರ ಹೆಂಡತಿ ಮನೆ. ಇವ್ರ ಹೆಂಡತಿ ಆದಂಥ ಕಟಕ ರಾಶಿ ಅಧಿಪತಿ ಆದಂಥ ಚಂದ್ರ ಒಂಬತ್ತರಲ್ಲಿ ಭಾಗ್ಯಸ್ಥಾನ, ದೈವಸ್ಥಾನ, ಪಿತೃಸ್ಥಾನದಲ್ಲಿ ಶುಭವಾಗಿ ಕೂತಿದ್ದಾರೆ. ಕೇಂದ್ರ ಸ್ಥಾನ ಒಂಬತ್ತನೇ ಮನೆ, ದೈವಸ್ಥಾನದಲ್ಲಿ ಇವ್ರ ಹೆಂಡತಿ ಇರೋದ್ರಿಂದ ಇವರಿಗೆ ದೇವರ ಕೃಪಾ ಕಟಾಕ್ಷ ಜಾಸ್ತಿ ಇದೆ. ಮತ್ತೆ ಜಾತಕದಲ್ಲಿ ಈ ಒಂದು ಲಗ್ನದ ವ್ಯಕ್ತಿಗೆ ಇವ್ರ ಹೆಂಡತಿಯ ಒಂದು ಬಲ ಇರೋದ್ರಿಂದ, ಮತ್ತೆ ಇವ್ರ ಹೆಂಡತಿಯ ಜಾಗದಿಂದ ಈ ಜಾಗದಿಂದ ಇವ್ರಿಗೆ ಭೂಮಿ ಯೋಗ ಇದೆಯಾ ಅಂತ ನೋಡೋದಾದ್ರೆ ಇಲ್ಲಿಂದ ನಾಲ್ಕನೇ ಮನೆ ನೋಡಬೇಕು. ಒಂದು, ಎರಡು, ಮೂರು, ನಾಲ್ಕರಲ್ಲಿ ಶನಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಈ ನಾಲ್ಕನೇ ಮನೆ ಅಧಿಪತಿ ಶುಕ್ರ ಪಂಚಮದಲ್ಲಿ ಕೇಂದ್ರ ಸ್ಥಾನ ಶುಭ ಯೋಗದಲ್ಲಿದ್ದಾನೆ, ಯಾವ ಕೆಟ್ಟ ದೃಷ್ಟಿನೂ ಇಲ್ಲ.
ಸೊ ಹಂಗಾಗಿ ಈಕೆಗೆ ಈಗ ಇವತ್ತು ಈ ವ್ಯಕ್ತಿಯ ಒಂದು ಹೆಂಡತಿಗೆ ಮನೆ, ಆಸ್ತಿ ಪಾಸ್ತಿ, ಭೂಮಿ, ವಾಹನದಲ್ಲಿ ಯೋಗ ಇದೆ, ಎಂಬ ರಾಜಯೋಗ ಇದೆ, ಶತ್ರುತ್ವ ಇಲ್ಲ, ಯಾವ ಕೆಟ್ಟದ ದೃಷ್ಟಿಗಳಿಲ್ಲ. ಆದ ಕಾರಣ ಈ ಈತ ಏನೇ ಸಂಪಾದನೆ ಮಾಡಿದ್ರು, ಆಸ್ತಿ ಪಾಸ್ತಿ, ಭೂಮಿ, ವಸ್ತು, ವಾಹನ ಏನೇ ಖರೀದಿ ಮಾಡಿದ್ರು, ಸ್ಟ್ರೈಟ್ ಆಗಿ ಇವ್ರ ಹೆಂಡತಿ ಹೆಸರಲ್ಲಿ ಅದನ್ನ ರಿಜಿಸ್ಟರ್ ಮಾಡಿಸ್ಬಿಟ್ರೆ, ಇವ್ರ ಹೆಂಡತಿ ಹೆಸರು ಕೊಟ್ಬಿಟ್ರೆ ಆರಾಮಾಗಿ ಸೇಫಾಗಿ ಉಳ್ಕೊಳ್ಳುತ್ತೆ, ಭದ್ರವಾಗುತ್ತೆ, ಇನ್ನಷ್ಟು ಬೆಳೆಯುತ್ತೆ ಅದು. ಇವರ ಹೆಸರಲ್ಲಿದ್ರೆ ನೋಡಿ, ಕುಜ ಹನ್ನೆರಡರಿಂದ ಇಲ್ಲಿ ಶತ್ರುಗಳು ಮತ್ತೆ ಅಷ್ಟಮಾದಿ ಇರೋದ್ರಿಂದ ಕೇಸ್ ಆಗುತ್ತೆ, ಗಲಾಟೆ ಆಗುತ್ತೆ, ಕಳ್ಕೊಬಿಡ್ತಾರೆ. ಅದಕ್ಕೆ ಇವ್ರು ಏನೇ ಸಂಪಾದನೆ ಮಾಡಿದ್ರು ಎಲ್ಲ ಇವ್ರ ಹೆಂಡತಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ, ಶುಕ್ರ ಪಂಚಮದಲ್ಲಿರೋದ್ರಿಂದ, ನಾಲ್ಕನೇ ಮನೆ ಅಧಿಪತಿ ಆದಂಥ ಶುಕ್ರ ಪಂಚಮದಲ್ಲಿರೋದ್ರಿಂದ ಅದು ಪೂರ್ವ ಪುಣ್ಯಕ್ಕೆ ಹೋಗಿ ಎಲ್ಲ ಉಳ್ಕೊಳ್ಳುತ್ತೆ, ಅದನ್ನ ಅನುಭವಿಸ್ಬೋದು. ಮತ್ತೆ ಇಲ್ಲಿ ಇವರು ನಾಲ್ಕರಲ್ಲಿ ಇವರಿಗೆ ನಾಲ್ಕನೇ ಮನೆ ಅಧಿಪತಿ ಶನಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಮಾಡ್ಕೊಡ್ತಾನೆ. ಹಾಗಾಗಿ ನೋಡ್ಕೋಬೇಕು, ಯಾರ ಜಾತಕದಲ್ಲಿ, ಗಂಡ ಹೆಂಡತಿ ಜಾತಕದಲ್ಲಿ ಗಂಡನಿಗೆ ಏನಾದರೂ ಈ ಥರ ಸಮಸ್ಯೆಗಳಿದ್ರೆ ಅವ್ರ ಜಾತಕದಲ್ಲಿ ಹೆಂಡತಿಗೆ ಹೆಂಡತಿ ಹೆಸರು ಮಾಡೋ ಯೋಗ ಇದ್ರೆ ಹೆಂಡತಿ ಹೆಸರು ಮಾಡಬೇಕು. ಒಂದು ಬಿಸ್ನೆಸ್ ಆಗಲಿ, ಒಂದು ಆಸ್ತಿ ಆಗಲಿ, ಅಥವಾ ಒಂದು ಮನೆ ಆಗಲಿ, ಅವ್ರ ಹೆಂಡತಿ ಹೆಸರು ಯೋಗ ಇದ್ರೆ ಹೆಂಡತಿ ಹೆಸರು ಮಾಡಬೇಕು. ಅಥವಾ ಹೆಂಡತಿ ಹೆಸರು ಚೆನ್ನಾಗಿಲ್ಲ ಅಂದ್ರೆ ಬೇಡ, ಗಂಡನಿಗೆ ಚೆನ್ನಾಗಿದೆ ಗಂಡ ಹೆಸರಲ್ಲೇ ಇರಲಿ. ಒಂದ್ ವೇಳೆ ಗಂಡನಿಗೆ ಆಗ್ ಬರ್ತಾ ಇಲ್ಲ ಅಂದ್ರೆ ಹೆಂಡತಿ ಹೆಸರಿಗೆ ಏನಾದ್ರು ಚೆನ್ನಾಗಿದ್ರೆ ಹೆಂಡತಿ ಹೆಸರಿಗೆ ಮಾಡಿಟ್ರೆ ಅದು ಉಳಿಯುತ್ತೆ, ಮತ್ತೆ ಮುಂದಷ್ಟು ಮುಂದಕ್ಕೆ ಬೆಳೆಯುತ್ತೆ. ಇದೊಂದು ಸಣ್ಣ ವಿಚಾರ ನಿಮ್ಗೆ ಗೊತ್ತಿರಲಿ ಅಂತ ತಿಳ್ಕೊ ತಗೊಂಡ್ಬಂದೆ. ಆಲ್ರೆಡಿ ಒಂದು ಫೇಸ್ ಒಬ್ಬ ಒಂದು ದಂಪತಿಯನ್ನು ಅನುಭವಿಸ್ತಾ ಇದ್ದಾರೆ, ಅದಕ್ಕಾಗಿ ನಾನು ನೋಡಿದ್ದೆ. ಅದಕ್ಕೋಸ್ಕರ ನಿಮ್ಗೆ ಈ ರೀತಿ ಸುಮಾರು ಸುಮಾರು ಸಮಸ್ಯೆಗಳಾಗ್ತಾ ಇರ್ತದೆ ಜಾತಕದಲ್ಲಿ, ನೋಡ್ಕೊಬೇಕು. ಯಾಕಂದ್ರೆ ಈ ವ್ಯಕ್ತಿ ನೋಡಿ ಧನಸ್ಥಾನದಲ್ಲಿ ಗುರು ಇರೋದ್ರಿಂದ ತುಂಬಾ ತುಂಬಾ ದೊಡ್ಡ ಮಟ್ಟಕ್ಕೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ. ಕರ್ಮಸ್ಥಾನದಲ್ಲಿ ಶನಿ ಉಚ್ಚ ಇರೋದ್ರಿಂದ ಉದ್ಯೋಗ ವ್ಯವಹಾರದಲ್ಲಿ ಅತ್ಯಂತ ಅತಿ ಅತ್ಯಂತ ಹೆಚ್ಚು ಶ್ರೀಮಂತಿಕೆಯನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಸೈಟ್ ವಿಚಾರದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ದುಡ್ಡು ಸಂಪಾದನೆ ಆಗ್ತಾ ಇದೆ, ಆ ಸಂಪಾದನೆ ಆಗುತ್ತೆ, ಆಗಿ ಸಂಪಾದನೆ ಅದರಿಂದ ಮಾಡ್ತಕ್ಕಂಥ ಆಸ್ತಿಗೆ ತೊಂದರೆ ಬರ್ತಾ ಇದೆ ಅಂತೆ. ಅದಕ್ಕೆ ಆಸ್ತಿ ಇವರ ಹೆಸರು ಮಾಡೋದು ಬದಲು ಇವ್ರ ಹೆಂಡತಿ ಹೆಸರು ಮಾಡಿದ್ರೆ ಆರಾಮಾಗಿ ಅದು ಉಳ್ಕೊಳ್ಳುತ್ತೆ. ನೋಡಿ, ದಯವಿಟ್ಟು ಯಾರಿಗಾದ್ರೂ ಈ ಥರ ಸಮಸ್ಯೆ ನೋಡ್ಕೊಳ್ಳಿ ನೀವು. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಒಂದಷ್ಟು ಒಳ್ಳೆಯ ವಿಚಾರಗಳು ನಿಮಗೆ ಬರ್ತಾ ಇರುತ್ತೆ ಅವಾಗವಾಗ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ನಮಸ್ತೆ.